Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶ್ರೀಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಸವಣೂರು ತಾಲೂಕಿನ ಹುಲಗೂರು ವಲಯದ ಚೌಡಾಳ ಗ್ರಾಮದಲ್ಲಿ ಸಿರಿಧಾನ್ಯ ಬೇಸಾಯ ಮತ್ತು ಮಾರುಕಟ್ಟೆ ಕೃಷಿ ಬಗ್ಗೆ ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ನೇಗಿಲ ಸಿರಿ ರೈತ ಉತ್ಪಾದಕ ಕಂಪನಿಯ ಸಿಇಒ ಸುನಿಲ್ ರವರು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೃಷಿ ಮೇಲ್ವಿಚಾರಕ ಪ್ರಶಾಂತ್ ರವರು, ಸಿರಿಧಾನ್ಯ ಬೆಳೆಗಳು ಬರಗಾಲದಲ್ಲಿಯೂ ರೈತರನ್ನು ಕೈ ಹಿಡಿಯುವ ಬೆಳೆಗಳಾಗಿದ್ದು, ರೈತರು ಅತಿ ಹೆಚ್ಚು ಸಿರಿಧಾನ್ಯ ಬೆಳೆಯಲು ಮನಸ್ಸು ಮಾಡಬೇಕು ಎಂದು ಮನವಿ ಮಾಡಿದರು. ಸಭೆಯ ಅಧ್ಯಕ್ಷತೆಯನ್ನು ವೆಂಕಣ್ಣ ವಹಿಸಿದ್ದರು. ಸಭೆಯಲ್ಲಿ ವಲಯ ಮೇಲ್ವಿಚಾರಕರಾದ ನಿರಂಜನ್, ಸೇವಾ ಪ್ರತಿನಿಧಿ ಪ್ರೇಮ ಹಾಗೂ ರೈತರು, ಸಂಘದ ಸದಸ್ಯರು, ಒಕ್ಕೂಟದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Bureau report Shashidhar Sirasangi, Prati Dhwani Kannada Digital Media, Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada Digital Media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಅಂದ್ರೆ ಇದ್ದೂರಲ್ಲೇ ಮಾರಾಟ ಮಾಡಿದ್ರೆ ನಾವು ಬೆಳೆದಂತ ಬೆಳೆ ಖಾಲಿ ಆಗ್ತಿತ್ತು, ಉಳಿತಾ ಇರ್ಲಿಲ್ಲ. ಈಗ ಏನಾಗ್ತಿದೆ ಅಂದ್ರೆ ಊಟ ಮಾಡೋ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದಕ್ಕೆ ನಾವು ಬೇರೆಯವರಿಗೆ ಮಾರಲೇಬೇಕು. ಅಷ್ಟೊಂದು ಈಗ ಒಂದ್ ಎಕರೆಯಲ್ಲಿ ಒಂದು 10 ಚೀಲ ಕೊರ್ಲೆ ಆಯ್ತು ಅಂದ್ರೆ 10 ಚೀಲನೂ ನಾವು ಊಟ ಮಾಡೋಕ್ಕಾಗುತ್ತೆ? ಆಗಲ್ಲ. ಏನೋ ಒಂದು ಚೀಲ ಮ್ಯಾಕ್ಸಿಮಮ್ ಒಂದು 50 ಕೆಜಿ ಮಾಡುತ್ತೆ. ಮಿಕ್ಕಿದೊಂದು 9 ಕ್ವಿಂಟಲ್ ನಾವು ಮಾರಲೇಬೇಕಾಗ್ತೈತಿ. ಅದು ಮಾರಾಟ ಹೆಂಗೆ ಅನ್ನೋದು, ಸರಿನಾ? ಅದಕ್ಕೋಸ್ಕರ ನಮ್ಮ ಕರ್ನಾಟಕದಲ್ಲಿ 3 FPC ಇದ್ದಾವೆ ನಮ್ಮ ಸಂಸ್ಥೆಯಿಂದ. ಆ 3 FPCಲಿ ನಾವು ನಿಮ್ಮ ಭಾಗ ನಮ್ಮ ದಾವಣಗೆರೆ FPC ಬರುತ್ತೆ. ನೀವು ಬೆಳೆದಂತ ಬೆಳೆನ ನಾವು ತಗೊಂಡು, ಅದಕ್ಕೆ ಏನು ಇದಿಲ್ಲ. ಸರಿನಾ? ನೀವು ನಮಗೆ ಕೊಡ್ಬೋದು ಅಥವಾ ಬೇರೆ ಕಡೆನೂ ಕೊಡ್ಬೋದು. ಅದಕ್ಕೆ ಯಾವುದೇ ಥರ ನಿಮಗೆ ರಿಸ್ಟ್ರಿಕ್ಷನ್ ಏನಿಲ್ಲ. ನೀವು ಬೆಳೆದಂತ ಬೆಳೆ ನಮಗೆ ಕೊಡ್ಬೇಕಂತ ನಾವೇನು ಕಾಲ ಅಥವಾ ಏನು ಮಾಡಲ್ಲ. ಬೇರೆ ಕಡೆ ನಿಮಗೆ ರೇಟ್ ಸಿಕ್ಕರೆ, ನಮಗಿಂತ ಜಾಸ್ತಿ ರೇಟ್ ಸಿಕ್ಕರೆ ಕೊಡ್ಬೋದು, ಸರಿನಾ? ಮತ್ತೆ ಬೇರೆ ಯಾರಾದ್ರೂ ಬಂದು ತಗೊಂಡು ಹೋಗ್ತಾರೆ ಅಥವಾ ನಿಮಗೆ ವೈಯಕ್ತಿಕವಾಗಿ ಯೂಸ್ ಮಾಡಕ್ ಬೇಕು ಅಥವಾ ನಿಮ್ಮ ಬೇರೆಯವ್ರಿಗೆ ಕೊಡ್ಬೇಕು ಅಂದ್ರೆ ನೀವು ಅದನ್ನ ಬಳಕೆ ಮಾಡ್ಬೋದು, ಅದ್ರಲ್ಲಿ ಏನಿದಿಲ್ಲ. ಮತ್ತೆ ರೇಟಿನ ವಿಷಯಕ್ಕೆ ಬಂದಂದ್ರೆ ನಾರ್ಮಲ್ ಮಾರ್ಕೆಟಾಗ ಏನ್ ರೇಟ್ ನಡೀತಿತ್ತು ಆ ರೇಟಿಗೆ ತಗೊಂತೀವಿ ನಾವು, ಸರಿನಾ? ಈಗ ರೇಟ್ ಇಂತ ಇಷ್ಟೇ ರೇಟ್ ಈಗ ಕೊರ್ಲೆ.